ವೀಕ್ಷಕರಿಗೆ ನಮಸ್ಕಾರ. ಇದು ಪಂಪನ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ 83ನೆಯ ಪದ್ಯದ ಬಳಿಕದ ಸಣ್ಣ ವಚನ. ಅದು ಹೀಗಿದೆ: ಅಂತ ಇರುಳ ನಾಲ್ಕು ಜಾವಮು ಕಾಮನ ಜಾಗರದಂತವರ್ಗೆ ಕೆಂದಿನೊಳೆ ಬೆಳಗಾಗೆ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಅಂತು ಆ ಇರುಳ ನಾಲ್ಕು ಜಾವಮು ಕಾಮನ ಜಾಗರದ ಅಂತೆ ಅವರಿಗೆ ಕೆಂದಿನೊಳೆ ಬೆಳಗು ಆಗಿ. ಹಾಗೆ ಆ ಇರುಳು ನಾಲ್ಕು ಜಾವ ಅಂದರೆ ಒಟ್ಟು ಬೆಳಕು, ಒಟ್ಟು ಕತ್ತಲೆ ಎಷ್ಟಿರ್ತದೆ, ನಾಲ್ಕು ಜಾವ ಇರ್ತದೆ. ಅಂದರೆ ಇವರಿಗೆ ದ್ರೌಪದಿ ಮತ್ತು ಅರಿಕೇಸರಿಗೆ ಅಥವಾ ಅರ್ಜುನನಿಗೆ ಆ ಇಡೀ ರಾತ್ರಿ ಕಾಮನ ಜಾಗರದಂತೆ ಹಾಗೆ ಕಾಮನ ಹಬ್ಬದ ರೀತಿಯಲ್ಲಿ ಜಾಗರಣೆಯನ್ನು ಮಾಡಿದ ಕಾರಣಕ್ಕಾಗಿ ಅವರ ಪ್ರಣಯದಾಟದಲ್ಲೇ ಬೆಳಗು ಆಗಲು ಮುಂದೆ ಏನು, ಹೇಗೆ ಸೂರ್ಯೋದಯವಾಯಿತು ಎನ್ನುವುದನ್ನು 84ನೇ ಪದ್ಯದಲ್ಲಿ Pampa ವರ್ಣಿಸ್ತಾನೆ.